ನೋಡಿ ಫ್ರೆಂಡ್ಸ್, ನಾನಿವತ್ತು ಬ್ಲೌಸ್ಗಳು ಎಷ್ಟೆಲ್ಲ ಒಂದು ವಾರದಿಂದ ಎಷ್ಟೆಲ್ಲ ಟ ಕಟಿಂಗು ಟಿಚಿಂಗು ಮಾಡಿದ್ದೀನಂತ ತೋರಿಸ್ತೀನಿ ಬರ್ರಿ ನೋಡಿರಿ. ವಿಡಿಯೋ ಹಂಗೆ ಬರ್ತ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೊಸದಾಗಿ ಚಾನಲ್ ನೋಡಕತ್ತೀರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ಬರ್ರಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿರಿ, ಬ್ಲೌಸ್ಗಳು ತೋರ್ಸಕತ್ತೀನಿ, ಎಷ್ಟು ಬ್ಲೌಸ್ ಅದಾವು, ಹಾಗೆ ಡಿಸೈನ್ಗಳು ಯಾವ ಥರ ಮಾಡೀನಿ, ಅಸ್ತರ್ ಬ್ಲೌಸ್ಗಳು ಎಷ್ಟು ಅದಾವು, ಪ್ಲೇನ್ ಬ್ಲೌಸ್ಗಳು ನೋಡಿರಿ. ಇದು ಅಸ್ತರ್ ಬ್ಲೌಸ, ನೀಲಿ ಬ್ಲೌಸ್ ರೀ, ಇದು ಅಸ್ತರ್ದು ಐತೆ ನೋಡಿರಿ. ಸಾ ಪ್ಲೇನ್ ಐತ್ರಿ, ಸಾರಿ ಹೆಂಗೈತೋ ಗೊತ್ತಿಲ್ಲ ರೀ, ಬ್ಲೌಸ್ ಮಾತ್ರ ಪ್ಲೇನ್ ಐತ್ರಿ. ರೌಂಡ್ ಕೊಳ ಇಟ್ಟೀನಿ, ರೌಂಡ್ ಕೊಳ ಇಟ್ಟು ಪೈಪಿಂಗ್ ಕೊಟ್ಟು ಹೊಲ್ದಿದ್ದೀನಿ. ಇದು ಕೂಡ ಅವ್ರದ್ದೇ ಐತೆ ನೋಡಿರಿ ಬ್ಲೌಸು. ಇದು ರೆಡ್ ಕಲರ್ ಐತ್ರಿ, ರಪ್ಪ ಐತ್ರಿ ಬ್ಲೌಸ್ ಒಂದು ಸ್ವಲ್ಪ. ಇದು ಅಸ್ತರ ಅವ್ರದ್ದು ಭಾಳ ಕೊಟ್ಟಾರಿ, ನನ್ನ ಕಡೆದ ನಾನು ಒಂದು ಹಾಕಿ ನೀಲಿ ಒಂದೇ ನೀವ ಹಾಕಿ ಹೊಲೀರಿ ಅನ್ನೋಣ ಅವರು ಕೊಡ್ತಾರೆ. ಅಸ್ತರೆ ನಾವು ತೊಗೊಂಡು ಬರಂಗಿಲ್ಲ ರೀ. ಈ ಥರ ಇನ್ನೂ ಒಂದು ಐತೆ ನೋಡಿರಿ ಅವ್ರದ್ದು, ಮೂರು ಬ್ಲೌಸ್ ನೋಡಿರಿ. ಇದು ಕೂಡ ಅವ್ರದ್ದೇ ನೋಡಿರಿ, ಮೂರು ಬ್ಲೌಸು ರೌಂಡ್ ಕೂಡ ಐತ್ರಿ. ಇದು ಕೂಡ ಒಂದು ಸ್ವಲ್ಪ ಏಜ್ ಆಗಿದೆ ರೀ ಅವ್ರದ್ದು, ಅದಕ್ಕೋಸ್ಕರ ರೌಂಡ್ ಸಿಂಪಲ್ ಆಗಿ ಇಟ್ಕೋತಾರೆ ಇದೇ ಥರ ಬ್ಲೌಸು. ಕಾಯಂ ಕಸ್ಟಮರ್ ನೋಡ್ರಿ ಇವ್ರು, ಒಂದು ನಾಲ್ಕು ವರ್ಷ ಆಗಕ್ಕೆ ಬತ್ರಿ, ಅವಾಗಿಂದನ ಕಾಯಂ ನನ್ನ ಕಡೆನೇ ಹೊಲಿಸ್ತಾರೆ. ಸೇಪ್ ನೋಡ್ರಿ ಯಾವ ಥರ ಬಂದವ್ರಿ ರೌಂಡ್ ಸೇಪು. ಪೈಪಿಂಗ್ ಕೊಟ್ಟಿದ್ದೀನಿ ರೀ ಮೂರು ಬ್ಲೌಸಿಗೆ, ಮೂರು ಅವರು ಆದವ್ರಿ. ಇನ್ನೂ ತೋರಿಸ್ತೀನಿ ಬರ್ರಿ ನಾ ಎಷ್ಟು ಅದಾವ್ರಿ. ನನ್ನ ಮಗ ವಿಡಿಯೋ ಮಾಡಾಕತ್ತಾನ್ರಿ, ಸ್ವಲ್ಪ ಸೇಕ್ ಆಗಾಕತ್ತೈತ್ರಿ ಅವ್ನ ಕೈ ಒಳಗಡೆನೆ ಮೊಬೈಲ ಇದು ಮಾಡಾಕತ್ತಾನೆ. ಇದು ನೋಡ್ರಿ ಯೆಲ್ಲೋ ಕಲರ್ ಬ್ಲೌಸ, ಇನ್ನು ಹುಕ್ಸ್ ಹಚ್ಬೇಕ್ರಿ ಒಂದೊಂದು ಹಂಗೆ ಇಟ್ಟೀನಿ ರೀ ಬ್ಲೌಸ್ಗಳು. ಒಂದೊಂದು ರೆಡಿ ಮಾಡೀನ್ರೆ ಒಂದೊಂದು ರೆಡಿ ಇಲ್ಲ ರೀ, ಇನ್ನು ಹಾಗೆ ಇದಾವ್ರಿ. ಇದು ಅಪ್ಲೋಡ್ ಮಾಡಿದ್ದೆ ನೋಡ್ರಿ ನಿನ್ನೆ, ಇದು ವಿಡಿಯೋ ಡಿಸೈನ್ ಬ್ಲೌಸ್ ರೀ, ವಿಡಿಯೋ ಅಪ್ಲೋಡ್ ಮಾಡಿ ನೋಡ್ರಿ, ನೋಡಲಿಲ್ಲ ಅಂದವ್ರು ಹೋಗಿ ನೋಡ್ರಿ. ಚಂದ ಐತ್ರಿ, ಚಂದ ಬಂದೈತ್ರಿ ಇದು ವಿಡಿಯೋ ಅಂತ ಹೇಳಿ ಒಬ್ರು ಕಮೆಂಟ್ ಹಾಕಿದ್ರಿ ನಿನ್ನೆ ವಿಡಿಯೋಕ್ಕೆ. ಇನ್ನು ಯಾರೆಲ್ಲ ನೋಡಿಲ್ಲ ನೋಡ್ರಿ, ನೋಡಿ ಕಲೀರಿ ನೀವು ಕೂಡ. ಸಿಂಪಲ್ ಐತ್ರಿ ಡಿಸೈನ್ ಅಷ್ಟೇ, ಓರ್ ಕಾಣಿಸ್ತೈತೆ ಖರೆ ನೋಡಕ್ಕೆ ಓರ್ ಅನಿಸ್ತೈತ್ರಿ, ಟಫ್ ಅನಿಸ್ತೈತಿ. ಸಿಂಪಲ್ ಐತ್ರಿ ಅದು ಡಿಸೈನ. ಇದು ಕೂಡ ನೋಡ್ರಿ ರೌಂಡ್ ಕೊಳ್ಳನ, ರೌಂಡ್ ಕೊಳ್ಳನ ರೀ ಇವು. ಇವಕ್ಕೆ ಇವೆಲ್ಲ ಟಿಪ್ ಟಾಪ್ ಬ್ಲೌಸ್ಗಳು ನೋಡ್ರಿ ಫ್ರೆಂಡ್ಸ್. ಟಿಪ್ ಟಾಪ್ ಬ್ಲೌಸಿಗೆ ನಾನು ಈ ಥರ ಡಿಸೈನ್ ಮಾಡಿ ನೋಡ್ರಿ. ಅವ್ರು ಹೇಳ್ತಾರೆ ಇದಕ್ಕೆ ನೋಡ್ರಿ ಕಸಿ ಕಸಿ ಇಲ್ಲ ರೀ, ರೌಂಡ್ ಹಾಗೆ ಇಟ್ಕೊಂಡಾರಿ ಇವರು. ಆ ಐದು ಬ್ಲೌಸ್ ಇದ್ದು ರೀ ಒಯ್ದಾರಿ, ಇದು ಒಂದು ಉಳ್ದೈತ್ರಿ. ಇನ್ನು ಇನ್ನು ಹುಕ್ಕು ಕಸ್ಬೇಕ್ರಿ, ಹಿಂದೆ ಅಲ್ಲಿ ಮನೆ ಹಚ್ಬೇಕು, ಎಮ್ಮಿಂಗ್ ಮಾಡ್ಬೇಕ್ರಿ ಅದಕ್ಕೆ, ಅದಕ್ಕೋಸ್ಕರ ಇಟ್ಟು ಬಿಟ್ಟು ಹೋಗ್ಯಾರೆ. ಒಂದೊಂದು ಅರ್ಜೆಂಟ್ ಇದ್ದಿದ್ದು ಒಯ್ದಾರೆ, ಅರ್ಜೆಂಟ್ ಇರ್ಲಾರ್ದವರು ಇನ್ನೂ ಅದಾವ್ರಿ. ಇವಕ್ಕೆಲ್ಲ ಎಮ್ಮಿಂಗು ಹುಕ್ಸು ಹಾಗೆ ಮತ್ತು ಡಿಸೈನ್ ಮಾಡಿದಕ್ಕೆ ಮನೆ ಹಚ್ಬೇಕ್ರಿ ಹಿಂದೆ. ಇದು ಕೂಡ ಡಿಸೈನ್ ಐತೆ ನೋಡ್ರಿ ಬ್ಲೌಸ.
ಇದು ಕೂಡ ಗುಲಾಬಿ ಕಲರ್ ಐತ್ರಿ. ಇವರು ಎರಡು ಅದಾವ್ರಿ. ಇವರು ಹಿಂದ್ಗಡೆ ಡಿಸೈನ್ ಮಾಡೀನ್ರಿ, ರೌಂಡ್ ಹಂಗೆ ಇದ್ರದ್ದು ಮಗ್ಗಿ ಡಿಸೈನ್ ರೀ. ಅವರು ಒಬ್ಬರು ಅವೆಲ್ಲ ಒಂದು ಒಬ್ಬೊಬ್ರು ನಾಲ್ಕು ಅಥವಾ ಐದು ಈ ಥರ ಮೂರು ಎರಡು ಹಿಂಗೆ ಹಾಕ್ತಾರೆ. ಹಳ್ಳಿ ಕಡೆ ಒಮ್ಮೆ ಹಾಕಿ ಒಮ್ಮೆ ಹಾಕಿರ್ತಾರೆ, ಒಂದು ಎರಡು ಒಂದು ಎರಡು ಒಯ್ದಿರ್ತಾರೆ, ಒಂದು ಎರಡು ಇನ್ನೂ ಉಳ್ದಿರ್ತಾವೆ ನೋಡ್ರಿ ಈ ಥರ. ಗುಲಾಬಿ ಕಲರ್ದವ್ರದ್ದು ಇದು ಚಾಕ್ಲೇಟ್ ಕಲರ್ ಐತ್ರಿ. ಇದಕ್ಕೂ ಕೂಡ ಮಗ್ಗಿ ಮಾಡೀನ್ರಿ. ಕ್ಲಿಯರ್ ಕಾಣ್ತೈತಿ ಇಲ್ಲೋ ಏನೋ ಮುತ್ತು ಹಚ್ಚಿದ್ವಿ ಅಂದ್ರೆ ಕ್ಲಿಯರ್ ಕಾಣ್ತಿತ್ರಿ. ಮುತ್ತು ಹಚ್ಚಿಲ್ರಿ ಅದಕ್ಕೆ ನಾವು ಎಮ್ಮಿಂಗು ಹುಕ್ಸು ಮುತ್ತು ಹಚ್ಬೇಕ್ರಿ ಹಿಂದೆ. ಇದು ಕೂಡ ಪ್ಲೇನ್ ಐತಿ ನೋಡ್ರಿ ಬ್ಲೌಸ, ಪ್ಲೇನ ರೌಂಡ್ ಶೇಪ್ ರೀ ಎಲ್ಲ. ಇನ್ನು ಹುಕ್ಸ್ ಹಚ್ಬೇಕ್ರಿ ಅವಕ್ಕೂ ಕೂಡ, ಹುಕ್ಸು ಎಮ್ಮಿಂಗ್ ಮಾಡ್ಬೇಕ್ರಿ ಇನ್ನು. ಇವ್ರೂ ಎರಡು ಬ್ಲೌಸ್ ಅದಾವ್ರಿ ಅವ್ರದ್ದು ಕೂಡ. ಇನ್ನೊಂದು ಐತ್ರಿ ನೀಲಿ ಕಲರ್ ಬ್ಲೌಸ, ಅದಕ್ಕೆ ಹಿಂದೆ ಡಿಸೈನ್ ಐತ್ರಿ. ಇವಾಗ ಹುಕ್ಸ ಎಮ್ಮಿ ಹುಕ್ಸ ಎಮ್ಮಿಂಗ ಮಾಡೀನ್ರಿ, ಡಿಸೈನ್ಗೋಸ್ಕರ ಇನ್ನು ಐತಿ ನೋಡ್ರಿ ಇಲ್ಲಿ ಅವ್ರದ್ದು ದಾರ ಕಟ್ಟೋದು ಡಿಸೈನ್ ಐತ್ರಿ ಒಂದು. ಇದು ನೋಡ್ರಿ ಕರಿ ಕಲರ, ಇದು ಕೂಡ ಹಿಂದೆ ಈ ಥರ ಸಿಂಪಲ್ ಡೈಲಿ ವೇರ್ ಮಾಡಾಕ ಈ ಥರ ಟಿಪ್ ಟಾಪ್ ಬ್ಲೌಸ್ ಪೀಸಲ್ಲಿ ಹೊಲದ ಹೊಲ್ಕೋತಾರೆ. ಇವರು ನಾಲ್ಕು ಬ್ಲೌಸ್ ಇದ್ದರೆ ಒಂದು ಹೊಲ್ದು ಕೊಟ್ಟಿದ್ದೀನಿ ರೀ. ಇನ್ನು ಈಗ ಮೂರು ಅದಾವ ನೋಡ್ರಿ. ಇವೆರಡು ಪ್ಲೇನ್ ಬ್ಲೌಸ್ ಅದಾವ್ರಿ ಟಿಪ್ ಟಾಪ. ಇನ್ನು ಒಂದು ಅಸ್ತರ್ದು ಐತ್ರಿ ಸೀರೆ ಒಳಗಿಂದು. ಹುಕ್ಸ್ ಹಚ್ಬೇಕ್ರಿ ಇವಕ್ಕೆಲ್ಲ. ಹುಕ್ಸು ಎಮ್ಮಿಂಗು ಮಾಡ್ದಿನಿ ಮಾಡಿಟ್ನಿ ಅಂದ್ರೆ ರೆಡಿ ಅದು ಅಂದ್ರೆ ಒಯ್ತಾರೆ. ಇದು ಒಂದು ಅವ್ರದ್ದೇ ನೋಡ್ರಿ. ಅಸ್ತರ ಅವರೇ ಕೊಡ್ತಾರೆ. ನಮ್ಮ ಕಡೆ ಹಚ್ಚಂದ್ರಂದ್ರೆ ನಾವು ಕಲರ್ ತೊಗೊಂಡು ಬಂದು ಹಚ್ಲಾಕ ಬರ್ತೈತ್ರಿ. ಮನೆ ಒಳಗಡೆ ಜಂಪರ್ ಪೀಸ್ ಇರ್ತಾವ್ರಿ, ತೊಗೊಂಡು ಹಚ್ರಿ ಅವನಾರ ಏನು ಮಾಡೋದ್ರಿ ಅಂತ ಹೇಳ್ತಾರೆ. ಹೆಂಗೆ ಬಂದಿದ್ದು ಬರ್ತಾ ಬಂದಾವ ನೋಡ್ರಿ ವಿಡಿಯೋ. ವಿಡಿಯೋ ನೋಡ್ಲಾಕತ್ತಿರಿಲ್ರಿ, ಕ್ಲಿಯರಾಗಿ ಕಾಣ್ತೈತಿಲ್ಲೋ ಕಮೆಂಟ್ ಮಾಡಿರಿ. ನನ್ನ ಮಗ ವಿಡಿಯೋ ಮಾಡ್ಯಾನ್ರಿ, ಒಂದು ಸ್ವಲ್ಪ ತೋರ್ಸಿ ನೋಡ್ಬೇಕು ನೋಡ್ರಿ. ಈ ಥರ ಇದು ಒಂದು ಡಿಸೈನ್ ಐತೆ ನೋಡ್ರಿ. ಬ್ಯಾಕ ಲೇಸ್ ಕೊಟ್ಟೀನಿ ರೀ, ಮತ್ತು ಕಸಿ ಕೂಡ ಹಚ್ಚೀನಿ. ಅದ್ರ ಮೇಲ್ಗಡೆ ಮಗ್ಗಿ ಮಾಡೀನಿ ರೀ. ಅಲ್ಲಿ ಮುತ್ತು ಹಚ್ಬೇಕ್ರಿ, ಇನ್ನು ಮುತ್ತು ಹಚ್ಬೇಕ್ರಿ. ಇವರು ಹತ್ತು ಬ್ಲೌಸ್ ಇದ್ದು ರೀ, ಹತ್ತರೊಳಗೆ ಇನ್ನೂ ಮೂರು ಅದಾವೆ ರೀ, ಉಳ್ದಿದ್ದು ಒಯ್ದಾರೆ ಅವರು. ಇವು ನೋಡ್ರಿ, ಇದು ಒಂದು ಚಾಕ್ಲೇಟ್ ಕಲರ್ ಅವ್ರದ್ದೇ ರೀ. ಇದು ಈಗ ಇನ್ನು ಈಗ ಇಟ್ಟವ್ರದ್ದು ರೀ. ಸೇಮ್ ರೀ, ಇದೇ ಥರ ಸೇಮ ಐದು ಬ್ಲೌಸ್ ಇದ್ದು ರೀ ಅವರು. ಮತ್ತು ಅಸ್ತರ್ದು ಇದ್ದು ರೀ, ಅಸ್ತರ್ದು ಒಂದು ಉಳ್ದೈತ್ರಿ, ಇಂಥವು ಎರಡು ಉಳ್ದಾವೆ ರೀ. ಒಮ್ಮೊಮ್ಮೆ ಹೊಲ್ಯಾಕತ್ನಿ ಅಂದ್ರೆ ಹೊಲ್ದೇ ಹೊಲಿತಿರ್ತೀನಿ ರೀ. ಇಟ್ಬಿಟ್ನಿ ಅಂದ್ರೆ ನೋಡಿ ಹಂಗೆ ಇದು ಒಂದು ಅವ್ರದ್ದೇ ಐತೆ ನೋಡಿರಿ, ಮೂರು ಉಳ್ದಾವ್ರಿ ಅವರು. ಇದು ಗುಲಾಬಿ ಕಲರ್ ಸುಮ್ ಸಿಂಪಲ್ ಲೇಸ್ ಹಚ್ಚೀನ್ರಿ. ರೌಂಡ್ ಕೊಳ ಅಲ್ರಿ, ಇದು ಒಂಥರ ಗಡಿಗೆ ಕೊಳತ್ತಾರಲ್ಲ ಆ ಥರ ಹೊಲ್ದೀನಿ ನೋಡ್ರಿ ಇದನ್ನು. ಅಸ್ತರ್ ಕೂಡ ಅವರೇ ತಂದು ಕೊಟ್ಟಿರ್ತಾರೆ, ಏನು ಮಾಡೋಕ್ಕಾಗಲ್ಲ ರೀ. ಒಂದು ಸ್ವಲ್ಪ ಎದ್ದು ಕಾಣ್ತಾವ್ರಿ ಅಸ್ತರ ಅವರಿಗೆ. ಇದು ನೋಡ್ರಿ ಹಸಿರು ಕಲರ್ ಬ್ಲೌಸಿಗೆ ನೀಲಿ ಕಲರ ಅಸ್ತ್ರ ಕೊಟ್ಟಾರೆ, ಏನು ಮಾಡೋಕೆ ಬರಲ್ಲ ರೀ. ಹಳ್ಳಿ ಕಡೆ ಇದೇ ಥರ ಹೊಲಿಸ್ಕೋತಾರೆ. ಇದು ಕೂಡ ಗಡ್ಗೆ ನೆಕ್ ಕೊಡೋಣ ನೋಡ್ರಿ. ಈ ಥರ ಕಸಿ ಕೊಟ್ಟೀನಿ ರೀ, ಹಿಂದೆ ಲೇಸು ಹಚ್ಚಿ ನೋಡ್ರಿ.
ಲಟ್ಕನ್ ಯಾವ ಥರ ಮಾಡಿ ನೋಡಿರಿ, ಇದು ಬೇರೆ ಇದೊಂದು ಚೇಂಜ್ ಮಾಡಿ ನೋಡಿರಿ ಲಟ್ಕನ. ಈ ಥರ ಹೂ ಇದ್ರ ಕಡೆ ಮಗ್ಗಿ ಮಗ್ಗಿಗತ್ಲೆ ಮಾಡೀನಿ ರೀ ಲಟ್ಕನ್. ಇನ್ನೂ ಅದಾವ್ರಿ ಬ್ಲೌಸ, ಇನ್ನೂ ಭಾಳ ಅದಾವ್ರಿ. ಅವು ಎಲ್ಲ ತೆಗೆದು ತೆಗೆದು ತೋರಿಸ್ಬೇಕಾದ್ರೆ ಸ್ವಲ್ಪ ಇದು ಆಗಾಕತ್ತೈತ್ರಿ. ವಿಡಿಯೋ ಲೆಂತ್ ಆದರೂ ಪರವಾಗಿಲ್ಲ, ನೋಡಿರಿ, ಇಂಟ್ರೆಸ್ಟ್ ಕೊಟ್ಟು ನೋಡಿರಿ, ವಿಡಿಯೋ ಕೊನೆವರೆಗೆ ನೋಡಿರಿ. ವಿಡಿಯೋ ಹೆಂಗೆ ಬನ್ಸಿತ್ತು ಅಂತ ಕಮೆಂಟ್ ಹಾಕ್ರಿ. ಲೈಕ್ ಕೊಡೋದು ಮರಿಬ್ಯಾಡ್ರಿ. ಲೈಕ್ ಕೊಟ್ಟರೆ ಒಂಥರ ಈ ವಿಡಿಯೋ ಇಷ್ಟ ಆಗೈತಿ ಅವ್ರು ಲೈಕ್ ಕೊಟ್ಟಾರ ಅನ್ಕೋತೀನಿ ರೀ. ಮತ್ತು ವಾಚ್ ಅವರ್ ಟೈಮಿಂಗ ಕೌಂಟ್ ಆಗ್ತೈತೆ ರೀ ವಿಡಿಯೋ ಪೂರ್ತಿ ಮುಗಿತನ ನೋಡಿದ್ರೆ ರೀ. ನೀವು ಅರ್ಧಟ್ಟ ನೋಡಿ ಅಲ್ಲಿಗೆ ಕಟ್ ಮಾಡ್ರೆ ಅದು ಇದು ಆಗಂಗಿಲ್ಲ ನೋಡಿರಿ. ಇದು ಒಂದು ನೀಲಿ ಕಲರ್ ರೀ. ಆವಾಗಲೇ ಪ್ಲೇನ್ ಬ್ಲೌಸ್ ಇತ್ತಲ್ಲ ಒಂದು ಇದ್ರ ಕಡ್ಲೆ ಮುಗಲ್ ಕಲರ್ಗೆ ಅಂತದ್ರಿ, ಬೂದಿ ಬಣ್ಣದ ಕಲರ್ ರೀ ಅವ್ರದ್ದೇ ರೀ ಇದು ನೀಲಿ ಕಲರ. ಇದಕ್ಕೆ ಎಮ್ಮಿಂಗ ಹುಕ್ಸ್ ಮಾಡೀನಿ ರೀ. ಇನ್ನೂ ಡಿಸೈನ್ ಬರ್ತೈತೆ ರೀ ಅದಕ್ಕೆ, ದಾರದ ಡಿಸೈನ ಬ್ಯಾಕ್ ಆ ಡಿಸೈನ್ ತೋರಿಸ್ತೀನಿ ನೋಡಿರಿ ಬೇಕಾದ್ರೆ ಹಾಕೊಂಬಂದ್ರಿ. ಈ ಥರ ರೌಂಡ್ ಹಂಗ್ರಿ ಅದನ್ನು ಕೊಟ್ಕೋತು ದಾರದ್ಲೇ ಹಾಕೋತ ಹೋಗ್ಬೇಕ್ರಿ ಇನ್ನು ಇದನ್ನು. ಅದಕ್ಕೋಸ್ಕರ ಆ ಕಸಿ ಮಾಡಿ ಇಟ್ಕೊಂಡು ನೋಡಿರಿ, ಈ ಥರ ಕಸಿ ಮಾಡಿ ಇಟ್ಕೊಂಡಿದ್ರೆ ಅದಕ್ಕೆ ಕೈ ಹಾಕೋತ ಆರೇಳಿ ದಾರ ಆತಾರಲ್ಲ ಆ ಥರದ ಡಿಸೈನ್ ಐತೆ ನೋಡಿರಿ. ಹಿಂದೆ ಹಿಂದೆ ಅವರು ಐದು ಇದ್ದು ರೀ, ಐದ್ರೊಳಗೆ ಮೂರು ತೊಗೊಂಡು ಹೋಗ್ಯಾರ, ಇವು ಎರಡು ಉಳ್ದಿದ್ದು ರೀ. ಅರ್ಜೆಂಟ್ ಒಂದೆರಡುವರೆ ಕೊಡ್ರಿ ಹೊಲದ ನಾನು ಹಂಗೆ ಹೊಲ್ದು ಕೊಡಾಕೆ ಬರ್ತೈತೆ ರೀ. ಉಳ್ದಿದ್ದು ಹಾಗೆ ಉಳ್ದು ಬಿಟ್ಟಿದ್ದು ರೀ ಅವರು. ಎಲ್ಲ ಹೊಲ್ದು ನೋಡಿರಿ, ಇದು ಒಂದೇ ವಾರದಾಗಿನ ನೋಡಿರಿ ಇವು ಬ್ಲೌಸ್ ಎಲ್ಲ ಹೊಲಿದ್ರಿ. ಅದಕ್ಕೆ ನಾಲ್ಕು ದಿನ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ನಾನು ರೀ. ಅಷ್ಟು ಬಿಜಿಯಾಗಿ ಹೊಲದೆ ರೀ ಅನ್ನನ ಇವೆಲ್ಲ ಕಂಟ್ರೋಲ್ಗೆ ಬಂದು ರೀ. ಇನ್ನೂ ಒಂದು ವಾರ ಪೂರ ಹೊಲಿದ್ರು ಇನ್ನೂ ಈಗ ಒಂದು ಸ್ವಲ್ಪ ಕಂಟ್ರೋಲ್ ಬಂದವ್ರು ಇನ್ನೂ ಅದಾವ್ರಿ, ಜಾಸ್ತಿನೇ ಅದಾವ್ರಿ. ಇನ್ನೂ ಒಂದು ವಾರ ಮ್ಯಾಗ ಆಗ್ತಾವ್ರಿ ಹೊಲದ್ರಿ. ಕಂಟಿನ್ಯೂ ಎರಡು ಅಥವಾ ಮೂರು ಹೊಲಿದ್ರನ ಒಂದು ಸ್ವಲ್ಪ ಕಮ್ಮಿ ಆಗ್ತಾವ್ರಿ. ಇದು ಒಂಥರ ಡಿಸೈನ್ ನೋಡಿರಿ. ಇವರು ಇನ್ನೂ ನಾಲ್ಕು ಬ್ಲೌಸ್ ಐದು ಬ್ಲೌಸ್ ಅದಾವ್ರಿ. ಇದು ಒಂದು ರೆಡಿ ಮಾಡೀನಿ ರೀ. ಇನ್ನೂ ಎರಡು ಒಯ್ದಾರ್ರಿ ಈಗ. ಇನ್ನೂ ಐದು ಕಟ್ ಮಾಡಿ ಹೊಲಿದೈತ್ರಿ. ಅವ್ರು ಎಂಟೇನು ಏಳು ಇದ್ದು ರೀ, ಒಯ್ದು ಒಯ್ದಿದ್ದು ಲೆಕ್ಕನೇ ಇಲ್ಲ ನನಗೆ. ಇವು ಇನ್ನೂ ಉಳ್ದಿದ್ದು ಅಷ್ಟೇ ರೀ. ನೋಡಿರಿ ಇಷ್ಟೆಲ್ಲ ಅದಾವ ನೋಡಿರಿ ಬ್ಲೌಸ. ಇನ್ನೂ ಇನ್ನೂ ಅದಾವ್ರಿ, ಇನ್ನೂ ಬಿಚ್ತಾ ಇದ್ದೀನಿ ನೋಡಿರಿ. ಇವಾಗ ವಯಸ್ಸು ವಯಸ್ಸು ಕೊಡಾಕತ್ತೀನಿ ರೀ ಮನೆ ಒಳಗಡೆನೆ ವಾಯ್ಸ್ ಕೊಡಾಕತ್ತೀನಿ ರೀ. ಅದಕ್ಕೆ ಹಾಡಿನ ಸೌಂಡು ಎಲ್ಲ ಬರ್ತಾ ಇದ್ದಾವೆ. ಮತ್ತು ರಾತ್ರಿ ವಿಡಿಯೋ ಮಾಡೀನಿ ರೀ ಇದು. ಬೆಳಗ್ಗೆ ವಿಡಿಯೋಕ್ಕೆ ವಾಯ್ಸ್ ಕೊಟ್ಟು ಅಪ್ಲೋಡ್ ಮಾಡ್ಬೇಕು ಅನ್ನೋದ್ರಿ. ರಾತ್ರಿ ಟೈಮ್ ಭಾಳ ಆಗ್ಬಿಡ್ತು ರೀ ವಿಡಿಯೋ ಮಾಡೋದು. ಇಲ್ಲೇ ವಾಯ್ಸ್ ವಾಯ್ಸು ಅಲ್ಲೇ ಮಾತಾಡಕತ್ತೀನಿ ಅಂದ್ರೆ ಹೊರಗಡೆ ಟೇಪ್ ಹಚ್ಕೊಂಡು ಕೂತಿರ್ತಾರೆ ಹುಡುಗರು, ಮೊಬೈಲ್ ಹಿಡ್ಕೊಂಡು ಟ್ಯಾಕ್ಟ್ರ್ ಹೋಗ್ತಿರ್ತಾರೆ ಹೊರಗಡೆ ರೋಡಿಗೆ. ಇದು ರೌಂಡ್ ಕೋಡ್ ಐತೆ ನೋಡಿರಿ, ಪ್ಲೇನ ಅರ್ಧ ವಯಸ್ಸಾದವ್ರು ಅದಾವ್ರಿ. ಇವರು ಎರಡು ಬ್ಲೌಸ್ ಅದಾವ್ರೆ, ಎರಡು ಬ್ಲೌಸ್ ಅದಾವ್ರಿ. ಇವರು ಐದು ಬ್ಲೌಸ್ ಇದ್ದವು ರೀ, ಎರಡು ಇವು ಉಳ್ದಾವ್ರಿ, ಇನ್ನು ಮೂರು ಒಯ್ದಾರಿ ಅವ್ರು. ಭಾಳ ದಿನ ಆಯ್ತು ರೀ ಇವ್ರು ಹಾಕಿ ಹೊಲ್ದೇ ಇದ್ದಿದ್ದಿಲ್ಲ ರೀ, ಹಾಗೆ ಉಳ್ದು ಬಿಟ್ಟಿದ್ದು ರೀ ಅವರು. ಇನ್ನು ಎರಡು ಉಳ್ದಿದ್ದು ನೋಡಿ, ಉಳ್ದಿದ್ದು ಉಳ್ದ ಬಿಡ್ತಾವೆ ರೀ. ಒಯ್ದಿದ್ರೆ ನಾವು ಹೊಲ್ದು ಇಟ್ನಿ ಅಂದ್ರೆ ಅಷ್ಟು ತೊಗೊಂಡು ಹೋಗ್ತಿದ್ರು ರೀ ಅವರು. ಹೊಲಿಲಾರ ಬಟ್ಟೆಕನ ಉಳ್ದಂಗೆ ಆಗ್ಬಿಟ್ಟು ನೋಡ್ರಿ ಅವು ಬ್ಲೌಸ. ಎಷ್ಟು ಅದಾವು ಬ್ಲೌಸ್ಗಳ ಎನ್ಸುನು ಬರ್ರಿ ಫೋಟೋ ತೆಗೆ ನೋಡೋಣ.
ಆಲ್ಮೋಸ್ಟ್ ನನಗೆ ಅನ್ಸಿದ ಪ್ರಕಾರ ಇದು ಒಂದು ಕೆಂಪು ನೋಡಿರಿ, ಅವ್ರದ್ದೇ ರೀ ಇದು ಕೆಂಪು ಬ್ಲೌಸ, ಅದೊಂದು ಯೆಲ್ಲೋ ಬ್ಲೌಸ ಒಬ್ಬರು ರೀ ಇವು. ಉಳ್ದಾವ್ರಿ ಇವಿಷ್ಟು ಎರಡು ಉಳ್ದಾವ್ರೆ. ಇನ್ನು ಅದಾವ್ರಿ. ಮೊನ್ನೆ ಬಂದಿದ್ರಿ ಅವರು, ಇನ್ನು ಮೊನ್ನೆ ಮದುವೆ ಇತ್ತು ರೀ, ಮದ್ವೆಗೆ ಒಯ್ದಾರ ಉಳ್ದಿದ್ದು ರೀ. ಇವೆರಡು ಹೊಲ್ದಿಲ್ಲ ರೀ ಅಂತಂದೆ, ಇರ್ಲಿ ಬಿಡಮ್ಮ, ಮತ್ತೆ ಇನ್ನೂ ತೊಗೊಂಡು ಬರೋಕಿದನ್ನ ಅವಾಗ ಒಯ್ತು. ಈಗ ಇವು ಎಷ್ಟು ಎಷ್ಟು ಹೊಲ್ದಿದ್ದೀವಿ ಅಷ್ಟು ಕೊಡೋಣ ನಾನು ಕೊಟ್ಟೆ ನೋಡಿರಿ. ಎಷ್ಟು ಅದಾವೆ ನೋಡಿರಿ ಬ್ಲೌಸ್ಗಳು ಇವೆಲ್ಲ ಚಂದ. ಹೊಲದ್ರ ರೀ ಯಾವ್ದಾರ ಆಗ್ತೈತೆ ರೀ, ಹೊಲಿಲಿಕ್ರೆ ಅಲ್ಲೇ ಇಟ್ಟಿವಂದ್ರೆ ಅಲ್ಲೇ ಇಟ್ಕೊಂಡು ಕುಂಡ್ರದಾಗ್ತೈತ್ರಿ. ಎಣ್ಸಾಕತ್ತೀನಿ ನೋಡಿರಿ ಈಗ ಬ್ಲೌಸ್ಗಳು ಎಷ್ಟು ಅದಾವ ಅಂದ್ರೆ ರೀ ಟೋಟಲ್ ಹೇಳ್ತೀನಿ ರೀ. ಟೋಟಲ್ ಬ್ಲೌಸ್ ರೀ ಇವು ಇಪ್ಪತ್ತೊಂದು ಬ್ಲೌಸ್ ಅದಾವ ನೋಡಿರಿ, ಇಪ್ಪತ್ತೊಂದು ಬ್ಲೌಸ್ಗಳು ಅದಾವ್ರೆ. ಇಷ್ಟು ಒಂದು ವಾರ ಇಷ್ಟು ಹೊಲ್ದು ನೋಡಿರಿ, ಒಂದು ವಾರದಾಗನ ಇಪ್ಪತ್ತೊಂದು ಬ್ಲೌಸ್ ಹೊಲ್ದು ನೋಡಿರಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ರಿಪೀಟ್ ರಿಪೀಟ್ ಹೇಳ್ತಾರೆ ಅನ್ಕೋತೀನಿ ರೀ. ಈ ವಿಡಿಯೋದೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಹೊಸ ಹೊಸ ವಿಡಿಯೋ ಮತ್ತು ಹೊಸ ಇದರೊಂದಿಗೆ ಮತ್ತೆ ಬ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ನೋಡಿರಿ ಎಲ್ಲರಿಗೂ, ಮತ್ತೆ ಸಿಗೋಣ.